ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಲ್ಲಿ ಸರ್ಕಲ್ ಬೇಸ್ಡ್ ಆಫೀಸರ್ ಅಂದರೆ ಸಿ ಬಿ ಒ ಹುದ್ದೆಗಳಿಗೆ ಅರ್ಜಿ ಯಾವ ಥರ ಹಾಕೋದು ಅನ್ನೋದು ತಿಳಿಸ್ಕೊಡ್ತೀನಿ. ನೀವೇನಾರ ಅರ್ಜಿ ಹಾಕೋ ಆಸಕ್ತಿ ಇತ್ತು ಅಂದರೆ ಮಾರ್ಚ್ ಇಪ್ಪತ್ತೊಂದನೇ ತಾರೀಕೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿ ಸಲ್ಲಿಕೆ ಕೊನೆ ದಿನಕ್ಕೆ ಅದೇ ಆಗಿರುತ್ತೆ. ನೀವೇನಾರ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ವಯಸ್ಸಿನ ಮಿತಿ ಮತ್ತು ವಿದ್ಯಾರ್ಹತೆ ಮತ್ತು ಯಾವ ಥರ ಹಾಕಬೇಕು, ಯಾವ ವೆಬ್ಸೈಟಲ್ಲಿ ಹೋಗಿ ಹಾಕಬೇಕು ಅನ್ನೋದು ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಉದ್ಯೋಗ ವಿವರ ನೋಡಿದರೆ, ಇಲಾಖೆ ಹೆಸರು ನೋಡಿದ್ರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ. ಹುದ್ದೆಗಳ ಹೆಸರು ಕಾರ್ಯನಿರ್ವಾಹಕ, ಎಕ್ಸಿಕ್ಯೂಟಿವ್ ಆಗಿ ಮಾಡೋದು. ಮತ್ತು ಒಟ್ಟು ಹುದ್ದೆ ಇರೋದು ಇದಕ್ಕೆ ಖಾಲಿ ಐವತ್ತೊಂದು ಪೋಸ್ಟ್ಗಳಿರುತ್ತೆ. ನಿಮಗೆ ಈ ಅರ್ಜಿ ಹಾಕೋಕ್ಕೆ ಅರ್ಜಿ ಸಲ್ಲಿಸೋದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅರ್ಜಿ ಹಾಕ್ಬೋದು. ಉದ್ಯೋಗ ಸ್ಥಳ ಭಾರತಾದ್ಯಂತ ಎಲ್ಲಿ ಬೇಕಾದ್ರೂ ಹಾಕೋಬೋದು ನೀವು. ಇಲ್ಲ ಚೆನ್ನೈಲಿ ಮಾಡ್ತೀನಿ, ಮಹಾರಾಷ್ಟ್ರ, ಮುಂಬೈ, ಎಲ್ಲಿ ಬೇಕಾದ್ರೂ ನೀವು ನೀವು ಯಾವ ಸೂಕ್ತ ಅನಿಸುತ್ತೋ ಆ ಪ್ಲೇಸ್ಗೆ ಹಾಕೋಬೋದು. ಇಡೀ ಕರ್ನಾಟಕದಲ್ಲೇ ಹಾಕೋಬೋದು. ಯಾವ ಜಿಲ್ಲೆ, ಡಿಸ್ಟಿಕ್, ತಾಲೂಕಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ. ಇದಕ್ಕೆ ಏನು ಓದಿರಬೇಕು ವಿದ್ಯಾರ್ಹತೆ ಅಂದರೆ, ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಲ್ಲಿ ಪದವಿ ಪೂರ್ಣಗೊಳಿಸಿದ್ರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ವಯಸ್ಸಿನ ವಯೋಮಿತಿ ನೋಡೋದಾದರೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತೈದು ವರ್ಷದ ಒಳಗಿರೋರು ಇದಕ್ಕೆ ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು, ಈ ಏಜ್ ಇರೋರು. ಮತ್ತು ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ. S C, S T, P H ವರ್ಗಗಳಿಗೆ ನೂರೈವತ್ತು ರೂಪಾಯಿ ಮಾತ್ರ ಇರುತ್ತೆ ಇವ್ರಿಗೆ ಮಾತ್ರ. ಮಿಕ್ಕವ್ರಿಗೆಲ್ಲ ಏಳ್ನೂರ ಐವತ್ತು ರೂಪಾಯಿ ಶುಲ್ಕ ಇರುತ್ತೆ. ಆಯ್ಕೆ ವಿಧಾನ ಅಂದರೆ ಮೆರಿಟ್ ವಿಧಾನ ಇರುತ್ತೆ. ಅಂದರೆ ನಿಮಗೆ ನೈಂಟಿ ಫೈವ್, ನೈಂಟಿ ಏಯ್ಟು ಹಿಂಗೆ ನೈಂಟಿ ಮೇಲೆ ಜಾಸ್ತಿ ಪರ್ಸೆಂಟೇಜ್ ತೆಗ್ದಿರೋರಿಗೆ ಇದು ಅವಕಾಶ ಇರುತ್ತೆ. ಈಗ ಬಿಡ್ತಾ ಇರೋದೆಲ್ಲ ಪೋಸ್ಟ್ ಪೇಮೆಂಟ್ ಬ್ಯಾಂಕು, ಮಾಮೂಲಿ ಪೋಸ್ಟ್ ಬ್ಯಾಂಕು, ಇವೆಲ್ಲ ಅಂಚೆ ಇಲಾಖೆಯಲ್ಲೇ ಇರೋವೆಲ್ಲ ಪ್ರತಿಯೊಂದು ಮೆರಿಟ್ ಮೇಲೆ ಬಿಡ್ತಾ ಇರೋದು. ಯಾರಿಗೆ ಟ್ಯಾಲೆಂಟ್ ಇರುತ್ತೆ ಅವ್ರಿಗೆ ಕೆಲಸ ಸಿಗುತ್ತೆ. ಟ್ಯಾಲೆಂಟ್ ಇಲ್ದಿರೋ ಮನೇಲಿ ಕೂತ್ಕೊಳ್ತಾನೆ. ಟ್ಯಾಲೆಂಟ್ ಇರೋರು ನೀವು ಹಾಕೋದಾದ್ರೆ ಹಾಕಿ. ನೀವು ಜಾಸ್ತಿ ಪರ್ಸೆಂಟೇಜ್ ತೆಗ್ದಿದ್ದೀನಿ, ನಾನು ಈ ಕೆಲಸ ಮಾಡಲ್ಲ, ಹಂಗಾಗಲ್ಲ, ಹಿಂಗಾಗಲ್ಲ ಅಂದರೆ ನೀವು ಮನೇಲೇ ಕೂತಿರ್ಬೇಕಾಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವೇನು ಜೀವನದಲ್ಲಿ ಮುಂದೆ ಬರಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋತೀನಿ ಅಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಪ್ರಮುಖ ದಿನಾಂಕ ನೋಡೋದಾದರೆ ಮಾರ್ಚ್ ಒಂದನೇ ತಾರೀಕಿಂದನೇ ಸ್ಟಾರ್ಟ್ ಮಾಡೋರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ. ಇಪ್ಪತ್ತೊಂದನೇ ತಾರೀಕು ಮಾರ್ಚು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ನೀವು ಹೋಗಿ ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗಳೆಲ್ಲ ಹಾಕಿಸ್ಬೋದು. ಇಲ್ಲಾಂದರೆ ನೀವೇ ನಿಮ್ಮ ಲ್ಯಾಪ್ಟಾಪಲ್ಲಿ, ಫೋನಲ್ಲಿ ಹಾಕ್ತೀನಿ ಅಂದರೆ ಹಾಕಬೋದು. ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇದ್ರ ಲಿಂಕ ನೀವು ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ. ಈ ವಿಡಿಯೋ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಪೋಸ್ಟ್ ಬ್ಯಾಂಕಲ್ಲಿ ನಿಮಗೆ ವರ್ಕ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂದರೆ ಈ ಖಾಲಿ ಜಾಬ್ ಐತೆ, ಮೆರಿಟ್ ಮೇಲೆ ತಗೊಳ್ತಾ ಇದ್ದಾರೆ. ಹಾಕೋದಾದ್ರೆ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ.